ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಯಾವಾಗಲೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಒಂದು ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಒಂದು ಹವಾ ಇರುತ್ತೆ. ಈ ಟಾಕ್ಸಿಕ್ ನ ವಿಡಿಯೋ ತುಣುಕು ಕೂಡ ನಮಗೆ ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ತರಾನೇ ಅನ್ನಿಸ್ತಾ ಇದೆ. ಟಾಕ್ಸಿಕ್ ಈ ಪದದ ಅರ್ಥ ವಿಷಕಾರಿ. ಈ ಸಿನಿಮಾ ಗ್ಲಿಮ್ಸ್ ಅನ್ನು KVN production ಮತ್ತು ಮೋನ್ ಸ್ಟಾರ್ ಮೈಂಡ್ ಕ್ರಿಯೇಷನ್ ರಿಲೀಸ್ ಮಾಡಿದ್ದು ಮಿಲಿಯನ್ಸ್ ಲೆಕ್ಕದಲ್ಲಿ ವ್ಯೂಸ್ ಹೋಗ್ತಾ ಇದೆ. Rocking star Yash birthday peek poster and video and thumbnail ಅಲ್ಲಿ ಏನೇನಿದೆ ಅಂತ ಗಮನಿಸೋದಾದ್ರೆ, his untamed presence is your existential crisis, a fairy tale for grown ups. ಇದೆಲ್ಲ ರಿಲೀಸ್ ಆಗಿರೋ ವಿಡಿಯೋ ಅಂಡ್ ಪೋಸ್ಟರ್ಸ್ ನಲ್ಲಿ, ಅಂದ್ರೆ ತಮ್ನೈಲ್ ಅಲ್ಲಿ ಇರೋದು. ಒಟ್ಟಾರೆ ರಾಕಿಂಗ್ ಸ್ಟಾರ್ ಯಶ್ ಅವರ ಬರ್ತ್ಡೇ ಪೀಕ್ ವಿಡಿಯೋ ನಮ್ಮ ಕನ್ನಡದಲ್ಲಿ ಬೇರೆ ಲೆವೆಲ್ ಟ್ರೆಂಡ್ ಆಗ್ತಾ ಇದೆ. ಒಂದೊಂದು ಮಾಧ್ಯಮದಲ್ಲಿ ಒಂದೊಂದು ರೀತಿ ಹೇಳಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಒಟ್ಟಾರೆ ಡಿಫ್ರೆಂಟ್ ಲುಕ್ನಲ್ಲಿ ಎಲ್ಲರನ್ನು ರಂಜಿಸಿ ಒಂದು ಬೊಂಬಾಟ್ ಮನರಂಜನೆಯನ್ನು ಬಡಿಸಿ ಒಂದೊಳ್ಳೆ ಕಾನ್ಸೆಪ್ಟ್ ಕೊಡ್ತಾ ಇದ್ದಾರೆ. 100% ಮಾಸ್ಗೂ ಸೈ, ಕ್ಲಾಸ್ಗೂ ಸೈ, ರೊಮ್ಯಾಂಟಿಕ್ಗೂ ಸೈ ಅಂತ ಈ ಬರ್ತ್ಡೇ ಪೀಕ್ ವಿಡಿಯೋ ಹೇಳ್ತಿದೆ. ಒಟ್ಟಾರೆ ಇಡೀ Pan ಇಂಡಿಯಾ ಈ ಮೂವಿಗೆ ವೆಯ್ಟ್ ಮಾಡ್ತಾ ಇದೆ.